ಹೊಸ ಹೆಲ್ಮೆಟ ಬಂದ್ಬಿಡ್ತಿತ್ತ ನಮ್ಮ ಮುನ್ನೂರೈವತ್ತು ರೂಪಾಯಿಗೆ.
ಅದು ಹಂಗೇನೆ, ಅದು ಏನು ಮಾಡೋಕ್ಕಾಗಲ್ಲ.
ಏನು ಬ್ರೇಕಪ್ ಕರ್ಲಿ ಕಿಸ್ಲಿ.
सिक्योरिटी काम कर रहा हूँ, उसको पता है।
हाय कांजे, हाय गाइस, ये हमारे सैफ भी आए।
ಮಾಡ್ಕೊ ಎರಡು ಸಲ ಈ ಥರ ನಿಮಗೆ ಎಲ್ಲಾದ್ರೂ ಆದರೆ ಚೆಕ್ ಮಾಡ್ಕೋಬೇಕು.
ಹಾಂ ಮೇಡಮ್.
ಯಾಕಂದರೆ ಯಾರೇ ಈಗ ನೀವು.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದಾರೆ Ram dk channel ಅಂತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಚೆನ್ನಾಗಿರಿ. ಹಂಗೆ ಅಪ್ಪ ಅಮ್ಮನೂ ಚೆನ್ನಾಗಿ ನೋಡ್ಕೊರಿ ಗುರು. ಗುರು ಎಷ್ಟು ಗಂಟೆ ಸ್ಟಾರ್ಟ್ ಆಯ್ತು ಗೊತ್ತಾ? ಈಗ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಅಂದರೆ ಎಂಟೂವರೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈಗ. ಲೊಕೇಶನ್ ಹೋಗೋದು ಈಗ, ಹೋಗೋಣ ಬನ್ನಿ. Porter ಬಿದ್ದಿದೆ ಕೆ ಆರ್ ಪುರಮ್ಮು, ತೊಗೊಂಡು ಸೀದಾ ಹೋಗ್ಬೇಕು ಈಗ. ಏನು ಗುರು ಚಳಿ, ಲೊಕೇಶನ್ ಹೆಂಗಪ್ಪ ಇದು? ಬರ್ಬೇಕಾಯ್ತು, ಬಂದಿದ್ದೀನಿ ಈಗ. ಒಳಗಡೆ ಬಾ ಅಂತ ಇದಾರೆ ಅವರು. ಎಲ್ಲಿ ಡೋರು ಯಾವ್ದ? ಒಳಗಡೆ ತೊಗೊಂಡೋಗಿ ಕೆ ಆರ್ ಪುರಂ ಕೊಡ್ಬೇಕೀಗ. ಯಾರು ಫೋನ್ ಹಚ್ತಾರೆ? ಸರಿ ಸರ್,
ಅಲ್ಲಿ ಹೋಗಿ ನಾನು ಕಾಲ್ ಮಾಡಿ ಅಲ್ಲಿ ಗೂ ಇದು ಫೋನ್ ಪೇ ಮಾಡ್ತೀನಿ.
okay sir,
ಅಲ್ಲಿ ಅಲ್ಲಿ ಇದು ಮಾಡಕ್ಕೆ ಹೋಗ್ಬೇಡಿ, ನನಗೆ ಕಾಲ್.
ಓಕೆ ಓಕೆ ಸರ್. ನಿಮ್ಮ ನಂಬರು ಇದ್ರಾಗೆ ಇದೆ ಅಲ್ಲ ಸರ್?
ಇದೆ ಅಲ್ಲ, ಸೆವೆನ್ ಒನ್ ಸೆವೆನ್ ಇಲ್ಲ, ಕಾಲ್ ಮಾಡ್ತೀನಿ ತೊಗೊಳ್ಳಿ ನಿಮಗೆ ಡೈರೆಕ್ಟಾಗಿ.
ಯಾ ಓಕೆ, ಕಾಲ್ ಮಾಡ್ತೀರಾ?
ಹಾಂ, ನಿಮ್ಮ ನಂಬರ್ ನಂಬರ್ ಇದೆ.
ಓಕೆ ಓಕೆ, ಕಾಲ್ ಮಾಡಿ ನೀವೇ. ಏನು ಗುರು ಇದು ಬ್ಯಾಗಲ್ಲಿ ಇಟ್ಕೊಂಡ್ರೆ ಆಗತ್ತೆ ಬಿಡು, ಆರಾಮಾಗಿ ಹೋಗ್ಬೋದು ಈಗ ಕೆ ಆರ್ ಪುರಂ. ಆಯ್ತು, ಆರ್ಡ್ರ್ ಬಿತ್ತು, ಮಸ್ತ್ ಆಯ್ತು ಈಗ. ಏನಪ್ಪ ಇದು? ಏನು ಏನೋ ಇರ್ಬೋದು, ಏನೋ ಚೆಕ್ ಮಾಡೋಕ್ಕಾಗಲ್ಲ. Three zero three three zero three ಇದೆ ಇರ್ಬೋದು. ತ್ರೀ ಜೀರೋ ಒನ್ ಇದು, three zero three three zero two. ಅದು ಗುರು ಈಗ ಹೆಂಗೆ ಫೋನ್ ಮಾಡ್ಬೇಕಪ್ಪ ಅವ್ರಿಗೆ?
ಮೇಡಮ್ ಅದು ನಂಬರ್, ಅವ್ರದ್ದು ನಂಬರ್ ಕೊಡ್ತೀರಾ ಬುಕ್ ಮಾಡೋದತ್ತು? ಸರಿ ಗುರು ಗುರು ಆರ್ಡ್ರ್ ಅದನ್ನು ಕೊಟ್ಟೆ, ಒಂದು ಆರ್ಡ್ರ್ ಕಂಪ್ಲೀಟ್ ಆಯಿತು. ಅದರ ಗೆಸ್ಟ್ ಕೊಟ್ಟ ಹೊತ್ತ ಇನ್ನೂರ ಐದು ಬಿದ್ದಿತ್ತು, ಹದಿನೈದು ಹದಿನೆಂಟು ಕಿಲೋಮೀಟ್ರು. ಪೇ ನೀವೇ ಮಾಡ್ತೀರಾ?
ಹಾಂ, ನಾನು ಈಗಲೇ ಮಾಡಿಬಿಡಿ.
ಈಗಲೇ ಮಾಡ್ತೀರಾ?
ಇದು ಗೂಗಲ್ ರೂಟಿಂಗಾ?
ಹಾಂ ಸರ್, ನಂದು ಯೂಟ್ಯೂಬ್ ಚಾನಲ್ ಇದೆ.
ಯೂಟ್ಯೂಬ್ ಚಾನಲ್ ಇದೆಯಾ?
ಹಾಂ sir,
One four ಬ್ಯಾಗಲ್ಲಿ
okay sir, okay. ಓ ಇಟ್ಕೊತೀನಿ ರೀ, ಬ್ಯಾಗಲ್ಲಿ ಇಟ್ಕೊತೀನಿ. ಆ ಕೈಯಲ್ಲೆಲ್ಲ ಒಯ್ಯೋಕ್ಕಾಗಲ್ಲ.
ರಿಸೆಪ್ಷನ್ ಇರ್ತಾರೆ, ರಿಸೆಪ್ಷನ್ ಆಫೀಸ್ ಅದು, ಲಿವ್ ಸ್ಪೇಸ್ ಆಫೀಸ್.
ಹಾಂ ಸರ್, ಹಾಂ ಸರ್,
ರಿಸೆಪ್ಷನ್ ಇರ್ತಾರೆ ಗ್ರೌಂಡ್ ಫ್ಲೋರ್.
ಹಾಂ ಓಕೆ ವಿನಯ್, ಓಕೆ.
ಅಲ್ಲಿ ಹೋಗಿ ಅವ್ರು ಕೊಟ್ಬಿಡಿ. ನಮ್ಮ ಹೆಸರು ವಿನಯ್. ಹ್ಞೂ, ಅವ್ರಿಗೆ ಹೇಳಿ, ಅವ್ರಿಗೆ ಕಾ ಅಲ್ಲಿ ಹೋಗಿ ನಂದೇ ಇರೋದು ನಿಮ್ಗೆ, ಕಾಲ್ ಮಾಡ್ರಿ ಅಲ್ಲಿ ಹೋಗಿ.
ನಂಬರ್ ಇದೆಯಲ್ಲ ಅವ್ರದ್ದು ಇದರಲ್ಲಿ? ಓಕೆ ಓಕೆ, ಅಲ್ಲಿ ಓಕೆ ಓಕೆ ಸರ್. ಗುರು ಆಯಿತು, ಇನ್ನೊಂದು ಆರ್ಡ್ರ್ ಸಿಕ್ತು. ಈಗ ಎಂಟು ಕಿಲೋಮೀಟ್ರ್ ಇದೆ ಟೋಟಲಾಗಿ. ಎಷ್ಟು? ಎಂಟು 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 ಹಂಗಂದ್ರೆ ಒಂಬತ್ತು ಕಿಲೋಮೀಟ್ರ್ ಬಂತು. ಹೋಗೋಣ, ಒಂಬತ್ತು ಕಿಲೋಮೀಟ್ರ್ ಮಾರ್ತಳ್ಳಿ ಹೋಗೋಣ ಈಗ. ಈ ಮೇಡಮ್ Porter ಬಿದ್ದಿತ್ತು ಆರ್ಡ್ರು,
Porter ಅಲ್ಲಿ
ಲೊಕೇಶನ್ ಕೊಡ್ಬೇಕಾ? ಆಯ್ತು, ಇದೇ ತಾನೇ?
ಹಾಂ ಎರಡು ಅಂತ ತಗೋಬೇಕು.
ಯಾವುದು? ಸಿಂಗ್ರಪ್ಪ
ಹಾಂ, ಸ್ಕ್ರ್ಯಾಪ್ ಎರಡು ಒಂದು ಸ್ವಲ್ಪ ಅದೊಂದು ಇನ್ನೊಂದು ಕೊಡ್ತೀನಿ. ಆ ಬಾಕ್ಸಲ್ಲಿದೆ, ಬಿಲ್ ಮಾಡ್ಬಿಡ್ತೀನೋ,
ಇದು ಒಂದಾ? ಓಕೆ ಓಕೆ, ಲೇಟ್ ಆಗುತ್ತಾ?
ಬಿಲ್ ಬರೀತಾ ಇದ್ದೀನಿ.
ಓಕೆ ಓಕೆ, ಬರ್ರಿ ಬರ್ರಿ, ಆರಾಮಾಗಿ. ನಾ ಇದು ಒಂದು ಮಾಡಿದ್ದೆ, ಚಲೋ ಆಯ್ತು ಬಿಡು ಅನ್ಕೊಂಡೆ. ಈಗ ನೋಡಿದ ಅದು ಹೌದು. ವೇಟ್ ಚೆಕ್ ಮಾಡ್ತಾರೆ ಅದನ್ನು. ಐದು ಕಿಲೋ, ಹತ್ತು ಕಿಲೋ ಕರೆಕ್ಟ್ ಎರಡು ಆಯಿತಾ? ಯಪ್ಪ, ಹೆಂಗೆ ಗುರು ಈ ಗಾಡಿ ಒಳಗೆ ಹೆಂಗೆ ಒಯ್ಯೋದು ಗುರು ಈಗ? ಅದೇ ತಲೆ ತಲೆ ಕೆಟ್ಟ ನೋಡಿ ಈಗ. ಕಟ್ಟಬೇಕಿದ್ದಾನೆ ಈಗ, ಕಟ್ ಬೀಳುತ್ತಿದ್ದು ಪಕ್ಕ.
ಹಲೋ,
हेलो रफीक सर।
हाँ आ गए सर, इधर ही हूँ लोकेशन पर।
हाँ उमेश उमेश नंबर भेजा हूँ, बन गया हमको।
हाँ हाँ
हाँ सर इधर ही है।
मिला मिला सर।
थोड़ा दे दो फोन।
तो बात।
हाँ सर।
ठीक है ठीक है।
हाँ
उमेश भी उमेश भी तो कंफर्म कर लो। हाँ।
हाँ
हाँ उमेश उमेश।
ठीक।
हेलो, पेमेंट तुम करेगा सर?
एक पैकेट होगा। नहीं वो
पेमेंट ಮಾಡ್ತೀರಾ?
हाँ, वो पिकअप किया ना उसको थोड़ा फोन दे दो, ड्रॉप किया ना उसको फोन दे दो थोड़ा।
हाँ
हेलो उमेश भैया,
हाँ हाँ
मिल गया ना?
हाँ मिल गया मिल गया।
हाँ ओके ठीक है। पेमेंट कितना है पूछो, मैं कर रहा हूँ।
पेमेंट कितना है?
Double four.
हाँ ये मेरा नंबर है, ये उनका है। और बुक किया नंबर नहीं है क्या आपके पास?
यही है ना उसका नंबर?
ये नहीं है, रफीक का नंबर है।
ಇದೇನಾ ಮೇಡಮ್?
ಹಾಂ
ಇದಿಷ್ಟೇನಾ?
ಹಾಂ ಅಷ್ಟೇ.
ಓಕೆ
ಕೊಟ್ಬಿಟ್ಟೆ. Thank you sir.
okay, thank you. ಏನು ಗುರು ಊಟ ಇರ್ಬೋದು ಅನ್ಸುತ್ತೆ. ಏನು ಗುರು ಊಟನ ಎಷ್ಟು ದೂರಿಂದ ಮಾಡಿಸ್ತಾರಲ್ಲ ಗುರು, ಎಂಬತ್ತೆಷ್ಟು ನೂರ ಎಂಬತ್ತು ರೂಪಾಯಿ ಗುರು. ನನಗಂತೂ ಗೊತ್ತಾಗ್ತಿಲ್ಲ ಏನು ನಡೀತಾ ಇದೆ ಇಲ್ಲಿ ಅನ್ನೋದು ಬೆಂಗಳೂರಲ್ಲಿ. ಅಲ್ಲ, ನೂರ ಎಂಬತ್ತು ರೂಪಾಯಿ ಎಂಥ ಊಟ ಬರುತ್ತೆ? ಮನೇನ ಊಟನೇ ಊಟ ಮಾಡ್ಬೇಕಾ? ಇದು ಕೊರ್ಮೂಲ್ಗೆ ಹೋಗೋಣ ಬನ್ನಿ ಈಗ. ಸರಿ ಸಿಗೋಣ ಗುರು.
Hi guys, इधर पार्सल ले ले गया था भाई, एक पीछे भी मिलने से कर को डालता हूँ यूट्यूब पे देखते हैं। इसके आईडी पूछ ले, सुबह शाम तक पड़ जाता वीडियो। हाय कांजे, हाय गाइस, ये हमारे सैफ भी हैं, ये काला नाक है, ये यूट्यूब में डाला लो, फुल फॉलोवर आ जाती तुम ना।
ಹಾಂ, ಕ್ಯಾಮ್
चैनल को था
Ram D K channel.
Ram D K channel. ये हमारा साला है, ये डालो, ये पक्का डालो, तुम्हें फॉलोवर फुल बढ़ जाती तुम ना।
ಏ
हाँ तुम्हारा अरे नहीं डाला ना जोड़ो अंकल,
तुम्हारे चैनल में डालो, अपलोड करो वीडियो ये।
हमारा नाम सरप्राइज करो
ಹ್ಞೂ ಕರ.
अरे सरप्राइज।
ये। हाँ ये डालना तुम्हें, मैं सामान देखता हूँ।
हाँ ओके ओके डालता हूँ, ओके पक्का डालता हूँ। ಸೀಟ್ ಆಗ ಸೀಟ್ ರೆಡಿ ಮಾಡ್ತಾರೆ.
ಹ್ಞೂ ಆಯಿತು, ಇದೇ ಕೊಡ್ಬೇಕಾ Helmet?
ಹಾಂ, helmet.
Okay okay sir,
ಓಕೆನಾ? ಇದು ಪೇಮೆಂಟ್
ನೀವೇ ಮಾಡಿಬಿಡ್ತೀರಾ?
ಹಾಂ, ನಾವೇ ಮಾಡ್ಬಿಡ್ತೀವಿ.
ಓಕೆ ಸರ್, ಮುನ್ನೂರ ಇಪ್ಪತ್ತೇಳು ಸರ್.
ಹ್ಞೂ, ಒಂದು ಸೆಕೆಂಡು.
ಓಕೆ
ಹ್ಞೂ, ವಿಜಯನಗರ.
ಜನ ಓಕೆ ಓಕೆ ಸರ್, ಓಕೆ ಕೊಡ್ತೀನಿ.
ಓಕೆನಾ? ಆಗಿದೆ.
ಓಕೆ ಸರ್, ಓಕೆ. ಹೊಸ ಹೆಲ್ಮೆಟೇ ಬಂದುಬಿಡ್ತಿತ್ತ ನಮ್ಮ ಮುನ್ನೂರೈವತ್ತು ರೂಪಾಯಿಗೆ.
ಅದು ಹಂಗೇನೆ, ಅದು ಏನು ಮಾಡೋಕ್ಕಾಗಲ್ಲ, ಕಳಿಸ್ಲೇಬೇಕಾಗತ್ತೆ, ಬೇರೆಯವ್ರದಲ್ಲ.
ಏನು ಮಾಡ ಬೇರೆಯವ್ರದ್ದಾ? ಓಕೆ,
ಸೊ ಅದಕ್ಕೆ ಇಸ್ಕೊಬಂದ್ಮೇಲೆ ಕೊಡಬೇಕಲ್ಲ.
ಹಾಂ okay okay sir, okay, thank you sir, thank you.
okay.
ಅಯ್ಯೋ ಪಾಪ, ಏನು ಗುರು ಹಣೆಬರ ಹಂಗೆ ನಂಬಿಕೆ. ಅಯ್ಯೋ ದೇವ್ರೆ, ಹೊಸ ಹೆಲ್ಮೆಟ್ ಬಂದ್ಬಿಡುತ್ತೆ ಮುನ್ನೂರೈವತ್ತು ರೂಪಾಯಿ ಹೊಸ ಹೆಲ್ಮೆಟ್ ಕರೋಕರ ಇದು ಈ ಹೆಲ್ಮೆಟೇ ಬಂದ್ಬಿಡ್ತು. ಒಬ್ಬೊಬ್ಬರಿಗೆ ನಂದು ಹೆಲ್ಮೆಟೇ ಬೇಕಾ ಅನ್ನೋರ ಥರ ಕರೆಕ್ಟಾಗಿ ಕುಂದಿರ್ತಾ ಇಲ್ಲ, ಇದು ತಲೆ ಗಿರ್ ಅನ್ಸೋದು. ಯಾವ ಕಡೆ ಗುರು ಎಕ್ಸಿಟ್ ರೋಡು ಬಂದಿದ್ದು ರೂಟು ಗೊತ್ತಲ್ಲಿಲ್ಲಲ್ಲ ಅವರ. ಸರಿ ಸಿಗೋಣ ಅವರು. ಗುರು Porter ಬಿದ್ದಿದೆ, ಇಲ್ಲಿಂದ ಹೋಗಿದ್ದೀನಿ ನಾನು. ಯಾವ್ದು ಸರ್ ಆರ್ಡ್ರು? ಅದೇನಾ? ಗಾಡಿ ಹಿಂದ್ಗಡೆ ಕಟ್ಟೋದಾಗತ್ತೆ,
ಗಾಡಿ
ಆಗಲ್ಲ ಅನ್ಸುತ್ತೆ ಅದು.
ಈ ಕಡೆ
ಹಿಂದ್ಗಡೆ ಕಟ್ಬೇಕು.
ಈ ಕಡೆ ದಾರ
ಹಾಂ
ದಾರ ಕಟ್ಟೋ
ಹಾಂ
ಮೇನ್ ಸ್ಟ್ಯಾಂಡ್ಗೆ ಹಾಕಿ, ಅದು ಮೇನ್ ಸ್ಟ್ಯಾಂಡ್ಗೆ ಹಾಕಿ.
ಹಾಂ ಸರ್, ಮೇನ್ ಸ್ಟ್ಯಾಂಡಿಗೆ. ಓಕೆ
ಹಾಂ, ಈಸಿ ಆಗುತ್ತೆ ನಿಮಗೆ, ಬ್ಯಾಲೆನ್ಸು ಗೊತ್ತಾಗತ್ತೆ.
ಓಕೆ,
ಸಾಕಾ ನಿಮಗೆ? ಅಷ್ಟು ಜಾಗ ಸಾಕು ಸಾಕ?
ಇನ್ನೂ ಇನ್ನೂ ಸ್ವಲ್ಪ ಒಳಗಡೆ ಬನ್ನಿ.
ಹಾಂ,
ಹಾಂ ಸಾಕಿಷ್ಟು.
ಇರಿ ಒಂದು ನಿಮಿಷ.
ಈ ಥರ ಕಷ್ಟಪಟ್ಟರು ಸಿಂಗ್ರಪ್ ಕೊಡ್ತೀನಿ ಬಿಡು, ಹಗ್ಗ ಕೊಡ್ತಂತ. ಎಲ್ಲಿ ಗುರು ಬನಾವಡಿ? ಅಲ್ಲೇ ಹೋಗಿ ಅಲ್ಲೇ ಅವರೇ ಪೇ ಮಾಡ್ತಾರಾ?
ಅವ್ರು ಪೇ ಮಾಡ್ತಿದ್ದಾರೆ.
ಓಕೆ ಓಕೆ,
ಫೋನ್ ಮಾಡಿ ಕೇಳಿ, ನಾನು ನಿಮಗೆ ಐಟಮ್ ತಗೊಂಡು ಬರ್ತಾ ಇದ್ದೀನಿ, ಎಲ್ಲಿ ಬರ್ಬೇಕಂತ ಅವರು ಲೊಕೇಶನ್ ಹಾಕಿದ್ದೀನಿ, ನಾವೇ ಹಾಕಿ.
ಇಲ್ಲ ಇಲ್ಲ ಲೊಕೇಶನ್ ಇದೆ, ನೀವೇ ಹಾಕಿರೋದಾ? ಓಕೆ.
ಕಟ್ ಮಾಡೋದು ಹೆಂಗ ಇದು? ಇಲ್ಲಿ ಬಂದ ಇಲ್ಲಿ ಅವನು. ಭಯ್ಯ ಭಯ್ಯ ये वाला है पेमेंट हो गया? ऑनलाइन हो गया ना? ಕಲ್ಲ ಗುರು, ಇದೇನು ಪೇಮೆಂಟ್ ಅದ್ರಾಗ ಮಾಡಿದಾನಂತ. ಓ ಯಾರೋ ಗುರು, ಎಲ್ಲ ಹೆಂಗೆ ಹೋಗ್ಬೇಕಲ್ಲ ಮಾರ ನಾವು.
भैया ब्लॉग करते हो, ब्लॉग बनाते हो और मेरा भी आ जाएगा इसमें।
ಹಾಂ ಬ್ಲಾಕ್. ಹಾಂ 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 Ram D K channel, Ram D K channel channel.
यूट्यूब में अपलोड करते हो? कौन सा चैनल है? हाँ, Ram D K.
ये क्या है? ऐसे कैसे जाने का? ये रास्ता क्या है? ये आ, वो रोड को जाने का,
कहाँ जाने का? वो रोड पे रुको, जाएगा।
ये भी वही रोड का जाने का।
तो पूरा शूटिंग हो रहा है।
पूरा तुम्हारा शूटिंग हो रहा है ऐसे। नहीं, तुम्हारा आदमी कहाँ है, तुम कहाँ है, हम कहाँ है, सभी देखेगा तो हम क्या इधर पैसा
भैया गर्लफ्रेंड नहीं तो ब्रेकअप कर देगा भैया।
<laughs>
अपलोड नहीं।
ब्रेकअप कर लेगा किस लिए?
हाँ, सिक्योरिटी काम कर रहा हूँ, उसको पता है।
<laughs> नहीं मालूम है गर्लफ्रेंड को। ओके ओके भैया। <laughs> क्या भैया ऐसा हो गया तुम्हारा टाइम अच्छा नहीं है ना। <laughs> पैसा आता है ना, बहुत आता है, पैसा आता है ना।
हाँ हाँ, पैसा आता है, सैलरी सैलरी अच्छा आता है।
हाँ मतलब उधर अच्छा है ना। हाँ ओ ओ अच्छा ऐसा ನಿನ್ ಜೊತೆ ಮಾತಾಡ್ಕೊಂತ ನೋಡಿ ಸ್ವಲ್ಪ गर्लफ्रेंड देखा तो ब्रेकअप कर लिया भैया। ಏನು ಗುರು, ಎಲ್ಲರದು ಎಲ್ಲರ ನಡೆ ಮೇಲೆ ನೋಡಿದ್ ಕೇಳಿ ಕೇಳಿ ಸಾಕು. ಅಲ್ಲ ಪೇಮೆಂಟ್ ಚೆನ್ನಾಗಿ ಬರ್ತಾ ಇದೆ, ಅದು ಮೇನು. ಗರ್ಲ್ಫ್ರೆಂಡ್ಗೆ ಅದು ಅದು ಮುಖ್ಯ ಅಲ್ಲ. ಯಾಕೆ ಯಾವ ಕೆಲಸ ಆದ್ರೆ ಏನು ದುಡ್ಡು ಬರ್ತಾ ಇದೆ ಅಷ್ಟೇ ಮುಖ್ಯ. ಹಂಗಂತ ಎಲ್ಲ ಕೆಲಸ ಅಂತಲ್ಲ, ಒಂದೊಂದು ವ್ಯಾಲ್ಯೂ ಐತಲ್ಲ ಸೆಕ್ಯೂರಿಟಿ ಆದ್ರೇನು. ಅಯ್ಯೋ ದೇವ್ರು, ಯಾರಿಗೇನು ಹೇಳ್ಬೇಕಪ್ಪ ಈಗಿನ ಕಾಲದಲ್ಲಿ ಜನಕ್ಕೆ. ಸೊ ಇದು ನೋಡಿದ್ರೆ ಮೂವತ್ತೊಂದು ನಿಮಿಷ. ಆ ಅಮ್ಮ ಚಾವಿ ಐತಿ ಹುಷಾರಾಗ ಅಂತ ಹೇಳೋದು, ಚಾವಿ ಕಳೆದೈತೆ ಅನ್ಬೇಕು, ಶಾಕ್ ಕೊಡ್ಬೇಕು ನಾನು. ಆಮೇಲೆ ಬ್ಯಾಗ್ ಮೇ ಅನ್ಬೇಕು. ಮೆಡಿಕಲ್ ಇದೆ ಅಲ್ಲ ಮೇಡಮ್,
ಯಾವ ಮೆಡಿಕಲ್? ಇಲ್ಲಿ ನೂರಾರು ಮೆಡಿಕಲ್ ಶಾಪ್ ನೂರಾರು ಇರುತ್ತೆ.
ಏ ನೂರಾರು ಎಲ್ಲಿರುತ್ತೆ?
Layout number two ninety nine, door number two ninety nine, fourth main road, I S R O layout, I S R O.
ಅದೇ ಗೊತ್ತಾಯ್ತು madam. ಇದು ಇದು ಸರ್ಕಲ್ ಇದೆ ಅಲ್ಲ ಇಲ್ಲಿ, ಅಂದರೆ ಬೇಕ್ರಿ ಇದೆ ಈ ಕಡೆ.
Bakery, Bake ಡಿಲೈಟಾ?
ಹಾಂ
ಬೇಕ್ ಡಿಲೈಟ್ ಬೇಕರಿ ಇದೆಯಲ್ಲ, ಅದಕ್ಕೆ ಪ್ಯಾರಲಲ್ ರೋಡ್ ಬನ್ನಿ.
ಅಲ್ಲ ಮೇಡಮ್, ಲೊಕೇಶನ್ ಅಲ್ಲೇ ಹಾಕಿದ್ದಾರೆ ಅವರು, ನಾ ಇಲ್ಲಿ ಬಂದಿದ್ದೀನಿ ಈಗ. ಅವ್ರನ್ನೇನು ಕೇಳೋದು ಮೇಡಮ್? ಇನ್ನೂ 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 ಕಂಪ್ಯೂಸ್ ಆಗುತ್ತೆ ನೋಡಿ, ಇದು ನಾ ಹೇಳ್ತೀನಿ, ಇನ್ನೂ ಕಂಪ್ಯೂಸ್ ಆಗುತ್ತೆ. ಇಲ್ಲಿ ಕುಮಾರಸ್ವಾಮಿ ಲೇಔಟ್ ಅಣ್ಣ, ಇಲ್ಲಿ ಕುಮಾರಸ್ವಾಮಿ ಲೇಔಟ್ ಯಾಕೆ?
हाँ
ಕುಮಾರಸ್ವಾಮಿ ಲೇಔಟ್ ಎಲ್ಲಿ ಬರುತ್ತೆ ಇಲ್ಲಿ?
ರೈಟ್.
ರೈಟಿಗಾ? ಹಾಂ, ಅಲ್ಲಿ ಇದೇ ರೈಟ್ ಅಣ್ಣ. ಇಲ್ಲಿ ಬೇಕ್ರಿ ಅಣ್ಣ, ಬೇಕ್ರಿ ಲೈಟ್ ಅಲ್ಲೇ ಬರುತ್ತಾ?
ಹಾಂ, ಅಲ್ಲೇ ರೈಟ್.
Okay okay.
ಏ ನೀವು ಕ್ರಾಸ್ ಮಾಡಿನೇ ಹೋಗಿರ್ತೀರಾ?
ಇಲ್ಲಿಲ್ಲ, ಹಂಗ ಆ ಕಡೆ ಇತ್ತು.
ಹಾಂ, ನೀವು ಎಲ್ಲಿಂದ ಬಂದು ಅದು ಎಲ್ಲ ತೋರಿಸು ನೋಡಿ.
ಬನ್ನಿ ಇಲ್ಲಿ ನೋಡಿ, ನೀವು ನೋಡಿ, ನಿಮ್ಮ ಸುಳ್ಳು ಹೇಳಿದ್ರೆ ನಮ್ಮ ಲೊಕೇಶನ್ ಹೆಂಗಿರುತ್ತೆ ಹಂಗೆ ಹೋಗ್ತೀವಿ ನಾವು.
ಇಲ್ಲಿ ಹಾಸ್ಪಿಟಲ್ ಇಲ್ಲಿ ಕಾರ್ನರ್. ನಿಮಗೆ ತಪ್ಪಾಗಿ ಮತ್ತೆ ಹಾಕಿದ್ದೀರಾ. ಏನು number two ninety nine fourth main road ಹಾಕಿದ್ದೀರಾ?
ನೋಡಿ ನೋಡಿ ಎಲ್ಲಿ ಅಲ್ಲ ಮೇಡಮ್ ಹಾಕಿದ್ದು ನಾವಲ್ಲ.
ಇಲ್ಲ ಇಲ್ಲ, ಇರಿ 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 ತೋರಿಸಿ
ಇಲ್ಲಿದೆ ನೋಡಿ ನಿಮ್ಮ ಲೊಕೇಶನ್ ಇಲ್ಲಿದೆ. ಈಗ ಇರೋದು ನಾವು ಎಲ್ಲಿ ಗೊತ್ತಾ?
ನೋಡಿ ನೋಡಿ ನೋಡಿ. ಥರ್ಡ್ ಮೈನ್ ಇದು ಕರೆಕ್ಟಾಗಿ ತೋರಿಸ್ತಾ ಇದೆ. ಥರ್ಡ್ ಮೈನ್ ಇಲ್ಲಿ ಬಂದು ನೋಡಿ, ಇಲ್ಲಿ ನೋಡಿ.
ಮತ್ತೆ ಹಂಗಂದ್ರೆ ಇಲ್ಲಿ ಯಾಕೆ ಬಂದಿದ್ದೀವಿ ನಾವು?
ನೀವು ಯಾಕೆ ನೀವು ಯಾಕೆ ಎಲ್ಲಿ ಹೋಗಿದ್ರಿ? ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ.
ಅಮ್ಮ ತಾಯಿ ನೋಡಮ್ಮ, ಇಲ್ಲಿ ಸುಳ್ಳು ಹೇಳ್ತೀನಮ್ಮ ನಾನು. ನೋಡಮ್ಮ, ಈ ನಿಮ್ಮ ಲೊಕ್ ನಾವಿರೋದು ಇಲ್ಲಿ, ಈ ಲೊಕೇಶನ್ ಇರೋದು ಇಲ್ಲಿ.
ತಪ್ಪು, ಅದು ತಪ್ಪು ಇದೆ. Two ninety nine fourth main road ಹಾಕಿದ್ದೀರಾ ನೀವು.
ಅದೇ ಮ್ಯಾಪ್ ಮ್ಯಾಪೇ ತಪ್ಪು.
ನಿಮ್ಮ ಆ್ಯಪ್ ತಪ್ಪು. ನನಗೆ ನೋಡಿ, ಡೈಲಿ ನಾವು ಓಲಾ ಊಬರ್ ಹೋಗ್ತಾ ಇದ್ದೀವಿ ಆಯಿತಾ.
ಇಲ್ಲ ಮ್ಯಾ
ಓಲಾ ಊಬರ್ಗಿಂತ ಟೂ ವೀಲರಲ್ಲೂ ಹೋಗ್ತೀವಿ ನಾವು, ಟೂ ವೀಲರಲ್ಲೂ ಹೋಗ್ತೀವಿ.
ಅಮ್ಮ ಇಲ್ಲೇ ಇಲ್ಲಮ್ಮ
ಎಲ್ಲ ಕರೆಕ್ಟಾಗಿ ಮನೆ ಮುಂದೆ ಬಂದು ನಿಲ್ತಾರೆ ನೋಡಿ, ಕರೆಕ್ಟಾಗಿ ಹೋಗ್ತೀವಿ.
ಇಲ್ಲಮ್ಮ, ಇಲ್ಲಿ ತೋರಿಸ್ತಾ ಇದೆಯಲ್ಲ, ಇದು ತಪ್ಪು ಹಂಗಂದ್ರೆ ಯಾಪೇ ತಪ್ಪ?
ಅದು ನೀವು ನಿಮಗೆ ತಪ್ಪು. ಯಾವ ಆ್ಯಪ್ ಹಾಕೊಂಡಿದ್ದೀರ ನೀವು?
ಅಮ್ಮ ಹಾಕಿದ ತಪ್ಪು ನೋಡಿ, ಇಲ್ಲಿ ನೋಡಿ, ಇಲ್ಲೇನಿದೆ ನೋಡಿ ಲೊಕೇಶನ್.
ಏನು
ನಾನು ಯಾಕೆ ಸುಳ್ಳು ಹೇಳಮ್ಮ?
ನೋಡಿ, two ninety nine fourth main road.
ನನಗೆ ಯಾಕೆ ಕಾಡ್ಸಕ್ಕೆ ಏನು ನಮಗೇನು ಇದನ್ನ, ನಮ್ಗೆ ನಾವು ದುಡಿಮೆ ಮಾಡ್ರ.
ನೀವು ಕರೆಕ್ಟ್ ಇಲ್ಲ, ಅದು ನಿಮಗೆ ನಿಮಗೇನೋ ತಪ್ಪು ಆಗೈತೆ.
ಹ್ಞೂ ಹಾಂ ಹಾಂ
ನಿಮಗೆ ಎಲ್ಲರೂ ಕರೆಕ್ಟಾಗಿ ಬರ್ತಾರೆ. ಡೈಲಿ ಮೂರು ನಾಲ್ಕು ಕೊರಿಯರ್ ಬರ್ತಾರೆ ಕರೆಕ್ಟಾಗಿ.
ಸುಮ್ಮನೆ ನಮ್ಮ ನೀ ಸುಳ್ಳು ಹೇಳ್ತಿರೋದು.
ಪೋರ್ಟರೇ ಫಸ್ಟ್, ಪೋರ್ಟರ್ ಅಲ್ವಾ ನಿಮ್ಮದು?
ಹಾಂ ಫೋಟರಮ್ಮ ಇಲ್ಲಮ್ಮ,
ಪೋರ್ಟರ್ ಪೋರ್ಟರೇ ಫಸ್ಟ್ ಟೈಮು ಆಯಿತಾ. ಡೈಲಿ ಪೋರ್ಟ್ರೇ ಫಸ್ಟ್ ಟೈಮು. ನಮಗೆ ಬಿ ಟಿ ಡಿ ಸಿ ಮತ್ತು ಬೇರೆ ಎಲ್ಲ ಕೊರಿಯರ್ ಇದೆ ಅಲ್ವಾ. ಮುಂಚೆ ಡನ್ಸೋ ಇತ್ತು, ಎಲ್ಲ ಹತ್ತು ಹದಿನೈದು ನಿಮಿಷಕ್ಕೆ ಬಂದು ಇಪ್ಪ ಬನ್ನೇರುಘಟ್ಟ ರೋಡ್ನಿಂದ ಅರ್ಧ ಗಂಟೆ ಆಗ್ತದೆ.
ಡೇಂಜೋ. ಹಾಂ
ಜೆ ಪಿ ನಗರ ಆಗಿದ್ರೆ ಹತ್ತು ನಿಮಿಷ. ಈಗ ಡನ್ಸೋ ಬರ್ತಾ ಇಲ್ಲ.
ಹಂಗಂದಿದ್ಯಾ?
ಅದೇ ನಿಮಗೆ ಯಾಕೆ ತೋ ಎಲ್ಲರೂ ಕರೆಕ್ಟಾಗಿ ಬರುತ್ತೆ. ನಾವು ಇವಾಗ ಎಲ್ಲ ಹೋಗೋಣ, ನಾನು ಸುಳ್ಳು ಹೇಳ್ತೀನ?
ಇಲ್ಲಮ್ಮ, ಸುಳ್ಳು ಹೇಳ್ತೀನಮ್ಮ ನಾನು.
ನಮಗೆ ಕರೆಕ್ಟ್, ನಾವು ನಾವು ತಪ್ಪು ತಪ್ಪಾಗಿ ನಾವು ಹಾಕಿದರೆ ನಮ್ಮ ಮನೆಗೆ ಸಾಮಾನು ಬರಲ್ಲ ಅಲ್ವಾ?
ಇಲ್ಲ ಇಲ್ಲ, ನೀವು ಸುಳ್ಳು ಹೇಳ್ತೀರಮ್ಮ.
ಅಲ್ವಾ ನೀವು
ಇಲ್ಲಮ್ಮ, ಆ ಅಮ್ಮ ತಪ್ಪು ಹಾಕಿರ್ಬೋದು ಅಂತೀನ ನಾವು madam.
number two ninety nine fourth main road ಇದೆಯಾ ಹೇಳಿ. ISRO layout number number two ninety nine fourth main road ಅವರಿಗೆ ಕರೆಕ್ಟಾಗಿ ಹಾಕಿದ್ದೀನಿ.
ಇಲ್ಲ ಆಯ್ತು ಬಿಡಿ, ಹೋಯ್ತೀಗ. ನೀವು ಹಾಕಿದ್ರಮ್ಮ, ಅವ್ರು ಸ್ವಲ್ಪ ಇದು ಆಗಿದೆ, ಅವರು ಕರೆಕ್ಟ್ ಹಾಕಿದಾರೆ, ನಮ್ಮದೇ ತಪ್ಪಾ?
ಅವರೇ ಅದೇ ಕರೆಕ್ಟಾಗಿ ಹಾಕಿದ್ರು. ನಿಮಗೆ ನಿಮ್ಮದೇ ತಪ್ಪಾಗಿದೆ ನೋಡಿ.
ಸರಿ ಬಿಡಮ್ಮ, ನಮ್ದು ಇಲ್ಲ ಇಲ್ಲ, ನಮ್ಮದೇ ತಪ್ಪು ಬಿಡಮ್ಮ.
ಈ ಜಂಕ್ಷನ್ ಇದಕ್ಕೆ ಅಡ್ರೆಸ್ ಲೊಕೇಶನ್ ಇದಕ್ಕೆ ಬ್ಯಾಕ್ ಸೈಡ್ ಕರೆಕ್ಟ್ ಆಗಿರೋದು, ಇದಕ್ಕೆ ಹಿಂದೆ ಮನೆ ಇದರಿಂದ. ಸರಿ, thanks.
ಇಲ್ಲ, ತಪ್ಪಾಯ್ತು ಬಿಡಮ್ಮ.
ನೀವು ಪಾಪ ಓಡಾಡ್ತೀರಾ, ಡೇ ಫುಲ್ಲು ಓಡಾಡ್ತೀರಾ.
ಇಲ್ಲಿಲ್ಲ. ಇಲ್ಲಿಲ್ಲ.
ನಿಮ್ಗೆ ಅದ್ರ ಬೇರೆ ಬೇರೆ ಥರ ತೋರಿಸಿದ್ರೆ ಕಷ್ಟ ಆಗುತ್ತೆ.
ಹ್ಞೂ
ಗೂಗಲ್ ತಾನೇ, ಗೂಗಲಲ್ಲಿ ತಾನೇ ಹಂಗೇನಾದ್ರು ಹೇಳಿ ಏನು ಅಡ್ರೆಸ್ ಹಾಕಿ
ಗೂಗಲ್ ಅಲ್ಲ ಮೇಡಮ್, ಇದು ಫೋಟೋ. ಇಲ್ಲ ಇಲ್ಲ, ಫೋಟೋ ಇದು ನನ್ನ ಹೆಸರು ಇದು.
ಪೋರ್ಟ್ರದಾ?
ಹ್ಞೂ ಮಾ.
ಅದೇನು ಗೂಗಲಲ್ಲಿ ಕರೆಕ್ಟಾಗಿ ತೋರಿಸುತ್ತೆ. ನಾವು ಟ್ಯಾಕ್ಸಿ ನೋಡಿ ಎಷ್ಟು ಬುಕ್ ಮಾಡಿದ್ವಿ, ಮೂರು ಟ್ಯಾಕ್ಸಿ ನಂಬರ್ ಇರುತ್ತೆ, ಎಲ್ಲ ಕರೆಕ್ಟಾಗಿ ಬಾಗಿಲು ಮುಂದೆ ಬಂದು ನಿಂತ್ಕೊಳ್ತಾರೆ.
ಏ ಇಲ್ಲ ಇಲ್ಲ, ಗೂಗಲ್. ಹಾಂ
ನೀವು ಚೆಕ್ ಮಾಡ್ಕೊ, ಎರಡು ಸಲ ಈ ಥರ ನಿಮಗೆ ಎಲ್ಲಾದ್ರೂ ಆದರೆ ನಿಮ್ಮದು ಚೆಕ್ ಮಾಡ್ಕೋಬೇಕು.
ಹಾಂ ಮೇಡಮ್.
ಯಾಕಂದರೆ ಎರಡು ಈಗ ನೀವು ದಿವಸ ಕಂಪ್ಲೇಂಟ್ ಏನು ಬರಲ್ಲ ಅಲ್ವಾ ನಿಮಗೆ?
ಏ ಇಲ್ಲ ಇಲ್ಲ, ಇವತ್ತು ಬಂದಿದ್ದು ಅಷ್ಟೇ.
ಇವತ್ತೇ ಇದು ನಿಮ್ಮ ನಿಮ್ಮ ಸರ್ವೀಸಲ್ಲೇ ಇವತ್ತೇ ಕಂಪ್ಲೇಂಟಾ?
ಹಾಂ, ಇವತ್ತೇ ಬಂದಿರೋದು.
ಇವತ್ತೇ ಕಂಪ್ಲೇಂಟ್ ಆಗಿದ್ರೆ ಏನಂದ್ರೆ ಚೆಕ್ ಮಾಡಿ.
ಹಾಂ
ನಮಗೆ ನಾನು two ninety nine fourth main ಅವ್ರು ಕೊಟ್ಟಿದ್ದಾರಾ ಕೇಳಿ, ಇಲ್ಲದ್ರೆ ಅವ್ರನ್ನ ಕೇಳಬೇಕು. Two ninety nine fourth main road, ISRO layout.
ಬಿಡಮ್ಮ, ಹೋಗ್ಲಿ, ಆಗಿ ಹೋಗೈತೆ.
ನಾನು ನೀವು ಕುಮಾರಸ್ವಾಮಿ ಲೇಔಟ್ ಹೇಳಿದ್ರಲ್ಲ, ಕುಮಾರಸ್ವಾಮಿ ಲೇಔಟ್ ಅಲ್ಲಿದೆ.
ಓ, ಅಲ್ಲಿ ಮುಂದ್ಗಡೆ.
ಆ ರೋ ನೀವು ಬಾಡಿಗೆ ಸೀದಾ ಅಲ್ಲಿ ಹೋಗ್ಬಿಟ್ರೆ ಇಲ್ಲಿಂದ ಇಸ್ರೋ ಲೇಔಟ್.
ಗೊತ್ತಾಯ್ತು ಗೊತ್ತಾಯ್ತು.
ಅದಕ್ಕೆ ಕುಮಾರಸ್ವಾಮಿ ಹೋಗೋ ರೋಡ್ ಅಂತ ಹೇಳಿದೆ, ಮತ್ತೆ ನೀವು ಸರ್ರಂತ ಅಲ್ದಂಗೆ ಆಗ್ಬಿಟ್ರು.
ಏ ಇಲ್ಲ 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 ಇಲ್ಲ, Thanks ಅಮ್ಮ.
thanks, ಭಾಳ thanks.
ಅಲ್ಲ ಅಮ್ಮ, ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ಗೆ ಹಾಕ್ಬೋದು.
Thanks.
ನಮ್ದು ಯೂಟ್ಯೂಬ್ ಚಾನಲ್ ಇತ್ತು, ಯೂಟ್ಯೂಬ್ ಚಾನಲ್ ಇದೆ ನಮ್ದು.
ಹಾಂ ಇದೆಯಾ? ಏನಿದೆ ಹೇಳಿ, ಈಗಲೇ ಹಾಕ್ಬಿಡ್ತೀನಿ.
ನಾವು ಓ
ನೀವು ಮುಂದೆನೇ ನೀವು ಅಷ್ಟು ಪಾಪ ಹುಡ್ಕೊಂಬಂದು ಕೊಟ್ಟಿದ್ದೀನಿ, ಈಗಲೇ ಹಾಕ್ಬಿಡ್ತೀನಿ. ಹೇಳಿ, ಯೂಟ್ಯೂಬ್ ಯಾವ ಯೂಟ್ಯೂಬ್ ಚಾನಲ್?
ಆಗ್ಬಿಡ್ತೀರ. ನಂದೇ ರಾಮ್ ಡಿ ಕೆ ಚಾನಲ್ ಅಂತ.
ಹಾಂ,
ರಾಮ್ ರಾಮ್ ನಾ ಹೊಡಿತೀನಿ.
ರಾಮ್
ಅಲ್ಲಿದೆ, ಇಲ್ಲಿದೆ ನೋಡಿ ಇದು
ರಾಮ್ ಹಾಂ ಫೇಸಾ ಏನು spelling?
ರಾಮ್ ಪೇಸ್. ಹಾಂ, D D K.
Ram D K.
ಹಾಂ, ಡಿ ಕೆ.
ಹಾಂ,
ಹಾಂ, ಓಕೆ, ಡನ್ ಅಂತ ಹೇಳ್ರಿ. ಸರ್ಚ್ ಮಾಡಿ ಅಮ್ಮ.
ರಾಮ್ ಡಿ ಕೆ ಸರ್ಚ್ ಮಾಡಿದ್ರೆ ಬರುತ್ತಲ್ಲ.
ಹಾಂ, ನೆಟ್ವರ್ಕ್ ಇಲ್ಲ.
ಇದರಲ್ಲಿ ಸಿಗ್ನಲ್ ಸರಿಯಾಗಿ ಬರಲ್ಲ.
ಹಾಂ, ಓಕೆ
ಅಲ್ಲಿ ಮನೆಗೆ ಹೋದರೆ ವೈಫೈಯಲ್ಲಿ ಈಸಿಯಾಗಿ ಬರುತ್ತೆ.
ಓಕೆ.
ಅದಕ್ಕೆ ಲೈಕ್ ಮಾಡಬೇಕಾ,
ಏನು ಬೇಡ, ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ ಸಾಕು.
ಸಬ್ಸ್ಕ್ರೈಬ್ ಮಾಡಬೇಕು. Okay, thank thanks thanks.
ಸರಿ ಅಮ್ಮ. YouTube okay ಅಮ್ಮ. ಅಯ್ಯೋ, ರಮೇಶ್ ರಮೇಶ್.
ನಿಮ್ಮ ಹೆಸರು ಏನು? ರಾಮ Ramesh, thank you.
Okay ಅಮ್ಮ, ಓಕೆ ಅಮ್ಮ, ಓಕೆ ಸಿಗ.
ಖಂಡಿತ ಮಾಡ್ತೀವಿ. ಅಷ್ಟು ದೂರ ಅಲ್ಕೊಂಡು ಕರೆಕ್ಟಾಗಿ ಕೊಟ್ಟಿದ್ದೀರಲ್ಲ, thanks.
Okay ಅಮ್ಮ, ಓಕೆ. ಅಯ್ಯೋ ದೇವ್ರೇ, ಅಮ್ಮ ನಮ್ಮ ತಪ್ಪೈತೆ ಅಂದ್ಬಿಟ್ರ ಅಮ್ಮಾರು. ಲೋಕಶೇಖರ.
Subscription Ram D K subscription added.
ಹಾಂ, ಅದೇ ಅಮ್ಮ. ಹಾಂ, ಇದೆ ಮೇಡಮ್, ಇದೆ. ಹಾಂ, ಓಕೆ ಓಕೆ ಅಮ್ಮ. ಅಪ್ಪ ದೇವ್ರ, ಹೋಗ್ಲಿ ಬಿಡು ಪಾಪ, ಅವ್ರಿಗೂ ಯಾಪ್ ಮೇಲೆ ನಂಬಿಕೆ ಇಲ್ಲ ಇವರು, ಅವ್ರಿಗೆ ನಮ್ಮ ಮೇಲೆ ನಮ್ಗೆ ನಂಬಿಕೆ ಇದೆ ಅಂತ ಅವ್ರು. ಅಯ್ಯೋ, ತಲೆನೇ ಹಿಡಿದು ಬಿಡ್ತಾರ ಅವರು, ತಲೆನೇ ನೋವು ಅಂತ. ಸರಿ ಹೋಗೋಣ ಅವರು.